Hi hello friends, Leela Adugemane ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಅಂದರೆ ಬಟಾಟಿ ಬಜ್ಜಿ ಮಾಡ್ತಿದ್ದೀನಿ. ಹೆಂಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ದೊಡ್ಡ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಈಗ ಅದನ್ನು ಚಲೋ ತಮ್ಮೆ ಫ್ರೈ ಮಾಡ್ಬೇಕ್ರಿ. ಸ್ವಲ್ಪ ಆಯಿಲ್ ಹಾಕಿ ಚಲೋ ತಮ್ಮೆ ಫ್ರೈ ಮಾಡ್ಬೇಕ್ರಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಕಾಸ್ಕೋಬೇಕ್ರಿ. ಆಮೇಲೆ ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಅದರಲ್ಲಿ ಒಂದು ಎರಡರಿಂದ ಮೂರು ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ರೀ. ಆ ಕಡಲೆ ಹಿಟ್ಟಿಗೆ ನಾ ಕಾಸಿ ಇಟ್ಟಿದ್ದಂಥ ಎಣ್ಣೆ ಹಾಕಾಕತ್ತೇನೆ ನೋಡ್ರಿ ಈಗ. ಮತ್ತು ಒಂದು ಐದಾರು ಮೆಣಸಿನ್ಕಾಯಿ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ ರೀ. ಹಂಗೆ ಓಮ್ ಕಾಳು ಹಾಕ್ತಿದ್ದೀನಿ ರೀ, ಅಂದ್ರೆ ಅಜ್ವಾನ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೇನೆ ರೀ. ಸ್ವಲ್ಪ ಅಡುಗೆ ಸೋಡಾ ಮಿಕ್ಸ್ ಮಾಡಾಕತ್ತೇನೆ ರೀ ನಾನಿಲ್ಲಿ. ಒಂದೆರಡು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾ ಹಾಕ್ಬೇಕ್ರಿ. ನಾನಿಲ್ಲಿ ಜೀರಿಗೆ ಸ್ವಲ್ಪ ಅರ್ಧ ಚಮಚ ಆಗುವಷ್ಟು ಜೀರಿಗೆ ಜಜ್ಜಿ ಇಟ್ಕೊಂಡೇನಿ ರೀ, ಪೌಡ್ರ್ ಮಾಡೀನಿ, ಜೀರಿಗೆ ಹಾಕೀನಿ. ಹಂಗೆ ಕೊತ್ತಂಬರಿ ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೀನಲ್ರಿ, ಅದನ್ನೂ ಮಿಕ್ಸ್ ಮಾಡಾಕತ್ತೇನೆ ನೋಡ್ರಿ ಈಗ. ಈಗ ಈ ಹಿಟ್ಟಿನ್ಯಾಗ ನಾವು ಹಾಕಿದಂಥ ಪದಾರ್ಥ ಎಲ್ಲ ಚಲೋ ತಮ್ಮೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಸ್ವಲ್ಪ ಹಿಟ್ಟಿನ್ಯಾಗ ನೀರು ಹಾಕಿ ಮಿಕ್ಸ್ ಮಾಡಾಕತ್ತೇನೆ ನೋಡ್ರಿ ನಾನು. ಹಂಗೆ ಫ್ರೈ ಮಾಡಿಟ್ಟಿದ್ದು ಅಲ್ರಿ ಆ ಈರುಳ್ಳಿನೂ ಈಗ ಮಿಕ್ಸ್ ಮಾಡ್ಬೇಕಾಗ್ತತ್ರಿ. ನೋಡ್ರಿ, ಈಗ ನಾ ಫ್ರೈ ಮಾಡಿ ಇಟ್ಕೊಂಡಿದ್ನೆಲ್ಲ ಆ ಈರುಳ್ಳಿನೂ ಮಿಕ್ಸ್ ಮಾಡಾಕತ್ತೇನೆ ರೀ. ಈಗ ಎಲ್ಲನೂ ಚಲೋ ತಮ್ಮೆ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಭಾಳ ತೆಳ್ಳಗೆ ಆಗಬಾರ್ದು ನೋಡ್ರಿ ಇದು. ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಷ್ಟು ಗಟ್ಟಿ ಇದ್ರೆ ಸಾಕ್ರಿ. ಅಂದ್ರೆ ನಾವು ಬಟಾಟಿ ಬಜ್ಜಿ ಮಾಡಾಕತ್ತೇವೆ ನೋಡ್ರಿ. ಈ ಬಟಾಟಿ ಪೀಸ್ಗೆ ಹಿಟ್ಟು ಹತ್ಕೋಬೇಕಾಗ್ತೈತ್ರಿ. ಭಾಳ ತೆಳ್ಳಗೆ ಆತಂದ್ರೆ ಅದು ಬಟಾಟಿ ಪೀಸ್ಗೆ ಹತ್ಕೊಳ್ಳೋದಿಲ್ಲ ಸರಿಯಾಗಿ. ಹಿಂಗಾಗಿ ರೀ ಇಷ್ಟು ಗಟ್ಟಿ ಆಕಾರದಾಗಿದ್ರೆ ಸಾಕು ನೋಡ್ರಿ.
ಈಗ ಇದನ್ನು ಸ್ವಲ್ಪ ಮುಚ್ಚಿಡೋನು ರೀ. ಮುಚ್ಚಿಟ್ಟ ನಾನಿಲ್ಲಿ ಒಂದು ಪಾತ್ರೆದಾಗ ಬಟಾಟಿ ಎಲ್ಲ ಮ್ಯಾಗಿನ ಸಪ್ಪಿ ತೆಗೆದು ಈ ಥರ ಹೆರಿತಾ ಇದ್ದೇನೆ ನೋಡ್ರಿ. ಅಂದ್ರೆ ಚಿಪ್ಸ್ ಮಾಡ್ತಿದ್ದೀನಿ. ಈ ಚಿಪ್ಸ್ ಮಾಡಿ ಈ ಚಿಪ್ಸನ್ನು ಆ ಹಿಟ್ಟಿನಾಗ ಎದ್ದೆದ್ದಿ ಬಜ್ಜಿ ಮಾಡ್ಬೇಕಾಕತ್ರಿ. ಹೀಗಾಗಿ ನಾನಿಲ್ಲಿ ಎರಡು ಥರ ಮಾಡಾಕತ್ತೀನಿ. ನಿಮ್ಗೆ ಯಾವ ಥರ ಚಲೋ ಅನಿಸ್ತೈತೆ ಅಂತ ನೋಡಿರಿ. ನಾ ಎರಡೂ ಮಾಡಿ ತೋರಿಸ್ತೀನಿ ನೋಡಿರಿ. ಇಷ್ಟು ತೆಳ್ಳಗಾಗ್ತಾವ. ಈಗ ಒಂದು ಬಾಳ್ಗಿ ಒಳಗೆ ಎಣ್ಣೆ ಕಾಸಕ್ಕಿಟ್ಟೇನೆ ನೋಡ್ರಿ. ಎಣ್ಣೆ ಬಿಸಿ ಮಾಡಾಕಿಟ್ಟೇನೆ ನೋಡ್ರಿ ನಾ ಈಗ. ಅದು ಎಣ್ಣೆ ಚಲೋ ತಮ್ಮೆ ಬಿಸಿ ಆದಮೇಲೆ ಈ ಒಂದೊಂದು ಚಿಪ್ಸ್ ತೊಗೊಂಡು ಆ ಹಿಟ್ಟಿನ್ಯಾಗ ಎದ್ದಿ ಬಿಡಬೇಕಾಗ್ತೈತ್ರಿ ನೋಡ್ರಿ. ಈ ಥರ ಎದ್ದಿ ಎದ್ದಿ ಆ ಕಡೆ ಈ ಕಡೆ ಎದ್ದಿ ಅದ್ರೊಳಗೆ ಬಿಡ್ಬೇಕಾಕೈತ್ರಿ. ಇಷ್ಟು ಗಟ್ಟಿ ಇದ್ರನ ಸರಿಯಾಗಿ ಹಿಟ್ಟು ಹತ್ಕೋತೈತೆ ನೋಡ್ರಿ ಅದು. ಹೀಗಾಗಿ ಇಷ್ಟ ಗಟ್ಟಿ ಇರ್ಬೇಕ್ರಿ ಹಿಟ್ಟು. ನೋಡ್ರಿ, ಇಲ್ಲಿ ಒಂದೊಂದು ಪೀಸ್ ಬಿಡಾಕತ್ತೀನಿ ನಾನೀಗ. ತಿನ್ನಕ್ಕೆ ಮಾತ್ರ ಭಾಳ ರುಚಿಯಾಗಿರ್ತಾವೆ ನೋಡ್ರಿ ಇವ. ಬಟಾಟಿ ಭಾಳ ದಿಪ್ಪ ಆಯ್ತಂದ್ರೆ ಸರಿಯಾಗಿ ಫ್ರೈ ಆಗೋದಿಲ್ಲ ನೋಡ್ರಿ ಅವ. ಹೀಗಾಗಿ ಸ್ವಲ್ಪ ಆ ಥರ ತೆಳ್ಳಗೆ ಹಿಟ್ಟನ್ನು ಬಟಾಟಿ ಚಿಪ್ಸ್ ಮಾಡ್ಕೊಂಡು ಆಮೇಲೆ ಹಿಟ್ಟಿನಾಗ ಎದ್ದಿ ಎದ್ದಿ ಬಿಟ್ರೆ ಚಲೋ ತಮ್ಮೆ ಫ್ರೈ ಆಗ್ತಾವ್ರಿ ಅವ. ತಿನ್ನಾಕು ರುಚಿಯಾಗಿರ್ತಾವೆ ನೋಡ್ರಿ. ನೋಡ್ರಿ, ನಾವೆಷ್ಟು ತೆಳ್ಳಗೆ ಮಾಡಿ ಬಟಾಟೆ ಚಿಪ್ಸ್ ಹಾಕಿದ್ವಲ್ಲ, ಈಗ ಅವ ಎಷ್ಟು ಚೆನ್ನಾಗಿ ಉಬ್ಬಿ ಬರಾಕತ್ತಾವ ನೋಡ್ರಿ ಅವ. ಭಾಳ ಮಳೆ ಹತ್ತಿ ಬಿಟ್ಟೈತೆ ನೋಡ್ರಿ. ಹೀಗಾಗಿ ಬಿಸಿ ಬಿಸಿದ ಬೇಕನ್ನಿಸ್ತೈತ್ರಿ. ಸಂಜೆ ಐದು ಗಂಟೆ ಆಯ್ತಂದ್ರೆ ಈ ಥರ ಏನಾರ snacks ಮಾಡ್ಕೊಂಡು ತಿಂದ್ರೆ ಚಲೋ ಅನಿಸ್ತೈತೆ ನೋಡ್ರಿ. ಒಂದು ಗ್ಲಾಸ್ ಚಹಾ ಮತ್ತು ಹಿಂಗೇನಾರ ಬಿಸಿದಿತ್ತಂದ್ರೆ ಮಸ್ತ್ ಇರ್ತೈತಲ್ಲ. ನೀವು ಹಿಂಗೆ ಟ್ರೈ ಮಾಡಿರಿ, ಕಮೆಂಟ್ ಮಾಡಿ ಫ್ರೆಂಡ್ಸ್ ಹೆಂಗಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚಲೋ ಆಗಿದಾವಂತ ಬಟಾಟಿ ಬಜ್ಜಿ ರೆಡಿ. ಕ್ರಿಸ್ಪಿನೂ ಹಾಗೆ ಇದಾವೆ ನೋಡ್ರಿ ಇವ. ಬಾಯಾಗಿಟ್ರೆ ಅಷ್ಟ ರುಚಿದಾವ. ನೀವು ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.